ಮಗು ಹುಟ್ಟಿದ ತಕ್ಷಣ ತಾಯಿಯ ಎದೆ ಹಾಲು ಮತ್ತು ತಾಯಿಯ ಮಡಿಲು ಬೇಕೇ ಬೇಕು. ನಾವು ನೊಂದಿರುವಾಗ ತಂದೆಯಿಂದ ಬರುವ ಆರ್ಥಿಕ ಹಣಕಾಸಿಗಿಂತ ತಾಯಿಯಿಂದ ಬರುವ ಮನದಾಳದ ಸಮಾಧಾನದ ಮಾತು ತುಂಬ ಮುಖ್ಯ. ಹೌದು, ಒಂದು ಹೆಣ್ಣು ಮಗುವಿಗೆ ಗಂಡು ಮತ್ತು ಹೆಣ್ಣು ಎರಡೂ ಮಕ್ಕಳಿಗೂ ಅವಶ್ಯಕತೆ ಇದೆ. ಆದರೆ ನಾನು ಇಲ್ಲಿ ಹೆಣ್ಣು ಮಗುವಿನ ಬಗ್ಗೆ ಮಾತನಾಡುತ್ತಿದ್ದೇನೆ. ಹೆಣ್ಣು ಮಗುವಿಗೆ ತಂದೆ ತಾಯಿ ಎರಡೂ ಜನ ಮುಖ್ಯ. ಆದರೆ ಪರಿಸ್ಥಿತಿ ಎರಡರಲ್ಲಿ ಒಂದು ಆಯ್ಕೆ ಮಾಡು ಎಂದಾಗ ನಮಗೆ ತಾಯಿಯೇ ಮುಖ್ಯ. ತಾಯಿ, ಅಮ್ಮ ಎನ್ನಲು ಏನೋ ಒಂದು ಥರ ಮನಸ್ಸಿಗೆ ಉಲ್ಲಾಸ, ಉತ್ಸಾಹ, ಸಂತೋಷ. ತಂದೆ ಇಲ್ಲದಿದ್ದರೂ ಬದುಕಬಹುದು, ತಾಯಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ತಾನು ಮಗುವಾಗಿ ದೊಡ್ಡದಾಗಿ ಬೆಳೆದ ನಂತರ ಮಡದಿಯಾಗಿ, ತಾನು ತಾಯಿಯಾಗಿ, ಅಜ್ಜಿಯಾದರೂ ಕೂಡ ನಮಗೆ ತಾಯಿಯ ಆಸರೆ ಬಲು ಮುಖ್ಯ. ಮಗು ಇದ್ದಾಗ ಲಾಲನೆ ಪಾಲನೆ ಮಾಡಲು, ರಾತ್ರಿ ಮಲಗಿದ ಸಮಯದಲ್ಲಿ ಬೆಚ್ಚಿ ಬಿದ್ದಾಗ ಅಪ್ಪಿಕೊಳ್ಳಲು, ಟೀನೇಜಿಗೆ ಬಂದಾಗ ಒಳ್ಳೆ ಮಾರ್ಗದರ್ಶನ ತೋರಿಸಲು, ಮದುವೆ ವಯಸ್ಸು ಬಂದಾಗ ಒಳ್ಳೆ ವರ ನೋಡಿ ಜೀವನ ರೂಪಿಸಲು ಮತ್ತು ನಾವು ತಾಯಿ ಆದಾಗಲಂತೂ ನಮಗೆ ತಾಯಿಯ ಅವಶ್ಯಕತೆ ತುಂಬ ಇದೆ. ತಬ್ಬಲಿ ಒಬ್ಬಳು ಹೆಣ್ಣು ಮಗಳಿಗೆ ತಾನು ತಾಯಿ ಆದಾಗ ತಾಯಿಯ ಅವಶ್ಯಕತೆ ಎಷ್ಟಿದೆ ಎನ್ನುವುದು ಆ ಸಮಯ ತಿಳಿಸಿಕೊಡುತ್ತದೆ. ತಾನು ತಾಯಿ ಆದ ಕ್ಷಣದಲ್ಲಿ ತನ್ನನ್ನು ಮತ್ತು ತನ್ನ ಮಗುವನ್ನು ನೋಡಿಕೊಳ್ಳಲು, ರಾತ್ರಿ ಇಡೀ ಮಗುವನ್ನು ಲಾಲನೆ ಪಾಲನೆ ಮಾಡಲು ನಮಗಿಂತ ನಮ್ಮ ಮಗುವಿಗೆ ನಮ್ಮ ತಾಯಿಯ ಅವಶ್ಯಕತೆ ತುಂಬಾ ಇದೆ. ಇದರ ಬಗ್ಗೆ ನನಗಿಂತ ತಿಳಿದವರು ಬೇರ್ಯಾರೂ ಇಲ್ಲ. ಮುಂದುವರಿಯುವುದು.